ಕಾರಣ ಏನಂತ ಹೇಳಿದ್ರೆ, ಯೂಟ್ಯೂಬ್ನಲ್ಲಿ, ಮೊಬೈಲ್ನಲ್ಲಿ ಹನುಮಂತನ ಚಿತ್ರ ಬರ್ತದೆ, ಇನ್ಸ್ಟಾಗ್ರಾಮ್ ಅಂತ.
ಇನ್ಸ್ಟಾಗ್ರಾಮ್ ಅಲ್ಲಿ
ಇನ್ಸ್ಟಾಗ್ರಾಮ್ ಬರ್ಲಿಕ್ಕೆ ಹೋಗಿ ಜನ ಹುಡುಕಿ ಬರ್ತಾರೆ.
ಮೊನ್ನೆ ಒಂದು ವಿಡಿಯೋ ವೈರಲ್ ಆಗ್ತಾ ಇತ್ತು. ಕೋತಿರಾಜ್ ಅವರು ಒಂದು ಆಂಜನೇಯ ಮೂರ್ತಿಯನ್ನ ಹತ್ತುತ್ತಾ ಇದ್ರು. ಅದು ಬೇರೆ ಯಾವುದೋ ಮೂರ್ತಿ ಅಲ್ಲ, ನಾನಿವತ್ತು ಬಂದಿರುವಂತ ಇದೇ ಮೂರ್ತಿ. ಈ ಬೃಹದಾಕಾರವಾದ ಮೂರ್ತಿ ಸರಿಸುಮಾರು 82 ಫೀಟ್ ಇದೆ. ಕೋತಿರಾಜ್ ಅವರು ಈ ಮೂರ್ತಿನ ಹತ್ತಾ ಇರೋದು ಎಲ್ಲರೂ ನೋಡಿದ್ದೀರಾ, ಆದರೆ ಯಾವ ಕಾರಣಕ್ಕೆ ಹತ್ತಿದ್ರು ಅಂತ ಯಾರಿಗೂ ಗೊತ್ತಿಲ್ಲ. ಕಾರಣ ಗೊತ್ತಾಗಬೇಕು ಅಂದ್ರೆ ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ.
ದುಡ್ಡೇನ್ ಸ್ವಾಮಿ, ತಲೆ ಎಡ್ಕರು ಸಂಪಾದನೆ ಮಾಡ್ತಾರೆ. ಜನರನ್ನ ಜಾಗೃತರನ್ನಾಗಿ ಮಾಡೋದು ಅದೇ ನಮ್ಮ ಉದ್ದೇಶ.
ನಮಸ್ಕಾರ ಗುರುಗಳೇ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸುಮಾರಾಗಿದ್ದೀನಿ. ನೀವೆಲ್ಲರೂ ಕೂಡ ಚೆನ್ನಾಗಿರ್ಲಿ ಅಂತ ದೇವ್ರ ಹತ್ರ ಕೇಳ್ಕೊತೀನಿ. ನನ್ನ ಹಿಂದ್ಗಡೆ ಕಾಣ್ತಾ ಇರೋ ಆಂಜನೇಯನ ಮೂರ್ತಿ ಯಾವುದೋ ಜಿಲ್ಲೆದಲ್ಲ, ನಮ್ಮ ಜಿಲ್ಲೆದೆ ಅಂತ ಹೇಳಿದ್ರೆ ನಂಬ್ತೀರಾ? ಈ ದೇವಸ್ಥಾನ ಇರೋದು ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕಿನ ಅಂಕದಕಟ್ಟೆ ಅನ್ನುವಂಥ ಒಂದು ಊರಿನಲ್ಲಿ. ankada katte anjaneya ಅಂತಾನೆ ಈ ದೇವಸ್ಥಾನವನ್ನ ಕರೀತಾರೆ. ಈ ಬೃಹದಾಕಾರವಾದ ಮೂರ್ತಿ ಸರಿಸುಮಾರು 82 ಫೀಟ್ ಇದೆ. ಬನ್ನಿ ಹಾಗಾದ್ರೆ ಮತ್ತೆ ತಡ ಒಳಗಡೆ ಹೋಗೋಣ. ಭಟ್ರೆ, ಒಂದು ಯೂಟ್ಯೂಬ್ ಚಾನಲ್ ಇತ್ತು ವಿಡಿಯೋ ಮಾಡ್ಲಕ್ಕ ದೇವರದ್ದು.
ಮಾಡಿ ಮಾಡಿ
ಮಾಡಿ ಒಂದು ಇತಿಹಾಸ ಒಂದ್ ಸ್ವಲ್ಪ ಹೇಳ್ತೀರಾ? ಏನು
ಹೇಳ್ದೆ, ನೀವು ದೇವ್ರ ಸುಖಿ ಸೂರ್ಯ ರೈಟ್ ಆಗ್ತದೆ. ನೀವು ಪ್ರಶ್ನೆ ಕೇಳಿ ನಾವು ಉತ್ತರ ಹೇಳ್ತಾ ಶೂಟಿಂಗ್ ಎಲ್ಲ ತಗೊಂಡು.
ಕೂಗಲ್ಲ ಕೈ ನಿಲ್ಲಕ.
ಕೂತ್ಕೊಳ್ಳಿ, ತೊಂದ್ರೆ ಇಲ್ಲ. ಅಂದ್ರೆ ಇದ್ರ ಇತಿಹಾಸ ಸ್ವಲ್ಪ ಹೇಳ್ತೀರಾ?
ಇದು ಇತಿಹಾಸ 2005 ಮೇ 19ಕ್ಕೆ ಉದ್ಘಾಟನೆ ಆಗಿದೆ. ಇದು ಸುರೇಶ್ ಡಿ ಪಡುಕೋಣೆ, ಸುರೇಶ್ ಡಿ ಪಡುಕೋಣೆ ಅಂದ್ರೆ ಸುರೇಶ್ ದೇವಡೆಗ ಪಡುಕೋಣೆ.
ಹಾ
ಬೊಂಬಾಯಲ್ಲಿ ಅಪೋಲೋ ಇಂಜಿನಿಯರಿಂಗ್ ವರ್ಕ್ಸ್ ಅಂತ ದೊಡ್ಡ ಫ್ಯಾಕ್ಟ್ರಿ ಇದೆ ಅವ್ರದ್ದು.
ಹಾ ಹಾ
ಗೋವಾ ಮತ್ತು ಉಡುಪಿಯಲ್ಲಿ ಬ್ರಾಂಚ್ ಇದೆ.
ಹಾ.
ಪಡುಕೋಣೆ ಸಾಹುಕಾರ ಅಂತ ಕರೀತೇವೆ ನಾವು ಅವರಿಗೆ, ಸುರೇಶ್ ಪಡುಕೋಣೆ.
ಸುರೇಶ್ ಪಡುಕೋಣೆ ಅವರ.
ಇದನ್ನು ಅವರು ಮಾಡಿಸಿದ್ರು. ಅವ್ರಿಗೆ ಸ್ವಪ್ನ ಸೂಚನೆ ಅಂತ ಕೇಳ್ತಾರೆ, ಪಬ್ಲಿಕ್ ಹೇಳ್ತಾರೆ, ಸ್ವಪ್ನ ಸೂಚನೆ ಬಂದು ಮಾಡಿದಂತ ಒಂದು.
ಹಾ ಹಾ.
ನಾವು ಇಲ್ಲಿ 16 ವರ್ಷ ಭಜನೆ ಮಾಡುವುದು ನಮ್ಗೆ ಆಗುತ್ತಾ ಭಜನೆ ಮಾಡ್ಲಿಕ್ಕೆ ಹೋಗಿ ನಮ್ಗೊಂದು ಕರೆದು ಕೆಲಸ ಕೊಟ್ಟೆ.
ಹ್ಮ್.
3 ವರ್ಷ 4 ತಿಂಗಳ ನಾವು ಬಂದು.
ಓ, ಹೌದಾ? ಹಾ
ಅವರು ಸುರೇಶ್ ಪಡುಕೋಣೆಯಲ್ಲಿ ಅವ್ರ ಊರು ಮನೆ ಪಡುಕೋಣೆ, ಗುಡ್ಡಂಗಡಿ ನಾಡ ಪಡುಕೋಣೆ.
ಹಾ ಹಾ, ಕೇಳಿದೆ.
ಅಲ್ಲಿ ಮಹಾವಿಷ್ಣು ದೇವಸ್ಥಾನ, ಗಣಪತಿ ದೇವಸ್ಥಾನ ಈ ಥರ ಮಾಡಿದ್ದಾರೆ.
ಹಾ ಹಾ ಹಾ
ಕೆರೆ ಅಭಿವೃದ್ಧಿ ಮಾಡಿದ್ದಾರೆ, ಕಿಲೋಮೀಟರ್ ಗಟ್ಟಲೆ ರೋಡ್ ಮಾಡಿದ್ದಾರೆ ಊರಿಗೋಸ್ಕರ.
ಹಾ ಹಾ
ಬಡ ಜನರಿಗೆ ಅನ್ನದಾನ ಮಾಡಿದ್ದಾರೆ. ಮತ್ತೆ ನಿಮ್ಮ ವಸ್ತ್ರ ವಿತರಣೆ ಕೇಳಿದ್ವಿ ನಾನು, ವಸ್ತ್ರ ಬಟ್ಟೆ ಕೊಡ್ತಾರೆ ಬಡವರಿಗೆ ಆ ಟೈಮ್ ನನ್ನ ಕಾಲದಲ್ಲಿ.
ಹಾ ಹಾ ಹಾ. ಹೌದಾ?
ಅಂತ ದೊಡ್ಡ ಸೇವಾ ಧಾರ್ಮಿಕ ಮನೋಭಾವನೆಗಳು, ದಾನ ಧರ್ಮ ಮಾಡಿ, ಎಷ್ಟೋ ದಾನ ಧರ್ಮ ಮಾಡಿ ಆನೆಗುಡ್ಡೆ ಕಮಾಂಡ್ ಮಾಡಿದ್ದೇವೆ 1994ರಲ್ಲಿ ಆನೆಗುಡ್ಡೆ ಸ್ವಾಗತ ಗೋಪುರ.
ಹೌದಾ? ಓಹೋ. ಹಾ ಹಾ
ಕಡೆಗೆ ಏಕನಾಥೇಶ್ವರಿ ದೇವಸ್ಥಾನ ಬಾರ್ಕೂರು, ಅಲ್ಲಿ ಅವರು ನಮ್ಮನೆ ಟ್ರಸ್ಟಿ.
ಹಾ. ಹೌದಾ?
ಸ್ಪೋರ್ಟ್ಸಿಗೆಲ್ಲ ಭಾರಿ ಉತ್ತೇಜನ ಕೊಡ್ತಾರೆ.
ಹಾ ಹಾ ಹಾ.
ಸ್ಪೋರ್ಟ್ಸಿಗಂದ್ರೆ ಬ್ಯಾಡ್ಮಿಂಟನ್ ಆಟಗಾರರು ಹೌದು, ಬ್ಯಾಡ್ಮಿಂಟನ್ ಮತ್ತೆ ಕ್ರಿಕೆಟ್ ಎಲ್ಲ ಇದರಲ್ಲಿ ಒಂದು ಒಂದು ಉತ್ತೇಜ ಪ್ರೋತ್ಸಾಹ ಮಾಡ್ತಾರೆ.
ಹೌದಾ? ಹಾ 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 ಹಾ.
ಮತ್ತೆ ಭಾರಿ ಯಾವ ಕೆಟ್ಟ ಅಭ್ಯಾಸ ಇಲ್ಲ ಅವರಿಗೆ. ನಂಗೊಂದು ಬೀಡ ಹಾಕತ್ತೆ ನಾನು ಬಿಡಿ, ಅವ್ರಿಗೆ ಕೆಟ್ಟ ಅಭ್ಯಾಸ ಇಲ್ಲ.
ಅಲ್ಲ, ಹಾ ಹಾ
ಇಲ್ಲೇ ಮನೆ ಇತ್ತು ಅವರು.
ಹಾ
ಮಹಾವಿಷ್ಣು ವಿಷ್ಣು ಸ್ವಾಮಿ ಓದುದು, ಅಷ್ಟೋತ್ತರ ಓದುದು, ಈ ಶಿವಂದು, ಪಾರ್ವತಿದು, ಗಣಪತಿ, ನಾಗನೆಲ್ಲ ಓದ್ತಾ ಇದ್ದಾರೆ.
ಹಾ ಹಾ ಹಾ. ಹೌದು,
ನಾನು ಬುಕ್ಕೆಲ್ಲ ತಂದು ಕೊಟ್ಟಿದ್ದೆ ಅವರಿಗೆ ಅಷ್ಟೋತ್ತರ. ಅಂತ ಧಾರ್ಮಿಕ ಮನೋಭಾವನೆ. ಇದನ್ನ ವೀರೇಂದ್ರ ಹೆಗ್ಗಡೆ ಉದ್ಘಾಟನೆ ಮಾಡಿದ್ರು 2005 ಮೇ 19. ಧರ್ಮಸ್ಥಳ ಧರ್ಮಾಧಿಕಾರಿ, ರಾಜ್ಯಶ್ರೀ ರಾಜ್ಯಸಭಾ ಸದಸ್ಯರು ಹೌದು.
ಗೊತ್ತಾಯ್ತು. ಹಾ ಹಾ
ಕಡೆಗೆ ಹಳೆ ಸ್ವಾಮಿಯ ಪೇಜಾವರ ಶ್ರೀಗಳು ಆಶೀರ್ವಾದ ಮಾಡಿದ್ರು.
ಹಾ ಹಾ
ಕಡೆ ವೀರಪ್ಪ ಮೊಯ್ಲಿ, Chief minister of Karnataka, ಹಳೆ ಮಾಜಿ ಮುಖ್ಯಮಂತ್ರಿ, ಅವರು ಇದನ್ನ ಚೀಫ್ ಗೆಸ್ಟ್.
ಹಾ. ಹ್ಮ್. ಹಾ ಹಾ ಹಾ.
ಹೌದು. ಮತ್ತೆ ಕೇಳಿ.
ಹೌದಾ?
ಹಾಂ,
ಮತ್ತಿದು ಮೊನ್ನೆ ಕೋತಿರಾಜ್ ಅವರ ಇದನ್ನ ಹತ್ತಿ ಕ್ಲೀನ್ ಮಾಡ್ಲಿಕ್ಕೋಸ್ಕರ ಹತ್ತಿದ್ದವರಾ?
ಆ ಕೋಟೆ ಮೇಲೆ ಹತ್ತಿ ಎಲ್ಲ ಕ್ಲೀನ್ ಮಾಡಿದ್ರು. ಜೊತೆ ಮತ್ತೊಂದು ಎರಡು ಗಿಡ ಇತ್ತು ನಮ್ಮ ಈ ಅರಳಿ ಮರ ಗಿಡ ಮತ್ತೆ ನಿಮ್ದು ಹಸಿರಿನ ಗಿಡ ಎಲ್ಲ ಇತ್ತು.
ಹ್ಮ್ ಹ್ಮ್.
ಅದು ಮೂರ್ತಿ ಬೇರೆ ಹೋಗಿ ಹೊಡಿತಿದ್ರು.
ಹಾ ಹಾ, ಅಂದ್ರೆ ಒಡೆಯತ್ತಂತ.
ಬಿಲ್ಡಿಂಗ್ ಹತ್ತಿ ಎಲ್ಲ ಕಿತ್ತು ಬಿಸಾಕಿ ನೇಣು ಗುಡಿತ್ತು ನಾನು ಎರಡು ಆಯಿಲ್ ಕ್ಲೀನ್ ಮಾಡಲಿಲ್ಲ, ಇಲ್ಲಿ ಸರಿ ಕ್ಲೀನ್ ಮಾಡ್ತಿದ್ರು.
ಹೊಡೀತದೆ, ಕರೆಕ್ಟ್. ಹಾ. ಓಹೋ. ಅಲ್ಲ, ಎರಡು ಇತ್ತು ನೋಡ್ದೆ.
ಎರಡು ನೋಡಿ ಡೇಂಜರ್ ಆಯಿಲ್ ತುಂಬ 3-4 ಗಂಟೆ ಕೆಲಸ ಮಾಡಿದ್ರು.
ದೊಡ್ಡ ದೊಡ್ಡದು ಡೇಂಜರ್.
ನಾಗರತ್ನ ರಾಯಪ್ಪನ ಬೆಟ್ಟ ಇಲ್ಲಿ ಉತ್ಸಾಹ ಅವರೆಲ್ಲ ಕರ್ಸಿದ್ದವರಿಗೆ.
ಹಾ ಹಾ ಹಾ. ಅವ್ರು ಆ ಉದ್ದೇಶಕ್ಕೆ ಹತ್ತಿದ್ದ.
ಅವ್ರ ಆ ಗಿಡ ಆ ಎಂತ ರುಮಾಲ್ ಗಿಡ ಅಂತ ಮಾಡಿದ್ರೆ ಈ ಹಸಿರು ಗಂಡ ಇಲ್ಲಿ ಇದು ಹಾಗಿನ ಗಿಡ ಅದು ಬೇರೆ ಒಳಗೆ ಹೋಗಿ ಬಿಲ್ಡಿಂಗ್ ಆ ಮೂರ್ತಿ ಡ್ಯಾಮೇಜ್ ಆಯ್ತು.
ಹಾ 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 ಹಾ.
ಭಾರಿ ಮೋಸ ಎಂತ ಹೊಂಡ ಇದು ಕರೀತದೆ.
ಅಲ್ಲ, ಹಕ್ಕಿ ಎಲ್ಲ ತಿಂದು ಮೇಲೆ ಹಾಕಿ.
ಅಕ್ಕಿ ತಿಂದ ಇದು ಬೀಜ ಹಾಕಿದ್ದಾರೆ, ಅಲ್ಲಿಂದ ಇದಾಗಿದೆ ಅಷ್ಟೇ.
ಹಾ ಹಾ ಹಾ. ಓಹೋ ಹೋ.
ಅಕ್ಕಿ ಕೋತಿರಾಜ ಹಟ್ಟಿಮನೆ.
ಕರೆಕ್ಟ್.
ಹಾ
ಅದಂದ್ರೆ ನಾವು ವಿಡಿಯೋ ಅವ್ರು ಮಾಡೋದ್ ನೋಡಿದ್ದೆ ಕೋತಿರಾಜ ಅವರದ್ದು.
ಹಾ
ನಂಗೆ ವಿಷಯ ಗೊತ್ತಿರ್ಲಿಲ್ಲ.
ಹಾ.
ಕೆಲವ್ರಿಗೆ ಆಲ್ಮೋಸ್ಟ್ ಕೆಲವರಿಗೆ ಯಾಕೆ ಹತ್ತಿದ್ರು ಏನಂತ ಗೊತ್ತಿಲ್ಲ ಅದು ವಿಷಯ. ಹಾ ಹಾ, ಹಂಗಾಗಿ
ಜೇನು ಕೂಡ ತೆಗೆದಿದ್ದೆ, ಅದು ಭಾರಿ ಡೇಂಜರ್ ಸ್ವಾಮಿ, ಭಯಂಕರ ಪಾಯ್ಸನ್.
ಅಲ್ಲ, ಕರೆಕ್ಟ್.
ಒಂದು 100 150 ಜೇನು ಕೂಡ ಜೇನು ಕಚ್ಚಿದೆ, ಡೆತ್ ಡೆತ್ ಎಷ್ಟೋ ಡೆತ್ ಆಗಿದೆ.
ಕಚ್ಚಿದ್ರೆ ಸಾಕ್ ಆ ಮನುಷ್ಯ ವಾದ.
ಬಸವನಲ್ಲಿ ಆಗಿದೆ, ಹಟ್ಟಿಂಗಡಿ ಆಗಿದೆ.
ಹ್ಮ್.
ಮೊನ್ನೆ ಒಂದು ಎಲ್ಲ ಒಂದು ಮೈಸೂರಿನಲ್ಲಿ ಒಂದು ಆಯ್ತು, ಪೇಪರ್ ಕಟ್ಟಿಂಗ್ ಇದೆ, ಕೇಳಿದ್ರೆ ಡೆತ್ ಆಗಿದೆ.
ಕರೆಕ್ಟ್ ಕರೆಕ್ಟ್, ಅದೇ ಕೇಳಿದೆ ನಾನು. ಹಾ, ಡೆತ್ ಆಗಿದೆ. ಒಂದ್ 150 ಕಚ್ಚಿದ್ರೆ ಸಾಕತ್ತದ.
ಸಾಕಾಗ್ತದೆ, ಭಯಂಕರ ಪಾಯ್ಸನ್.
ಹಾ,
ಒಂದು ಕಚ್ಚಿದ್ದು 24 ಗಂಟೆ ಉರಿ, ಒಂದು ಸಣ್ಣ ಮುಳ್ಳಿದೆ, ಅದು ಕೊಕ್ಕಿ, ಅದು ಭಾರಿ ಉರಿ ದಾಳು.
ಕರೆಕ್ಟ್. ಹಾ, ಅಲ್ಲ ಕರೆಕ್ಟ್. ಭಕ್ತಾದಿಗಳೆಲ್ಲ ಬಂದ್ರೆ ಏನಾದ್ರು ಗಿಡಗ ಯಾವ್ದಾದ್ರು ಹೊಡೆದ್ರೆ ತೊಂದ್ರೆ.
ಆ ಗಿಡ ನಮಗೂ ಸಹ ಗಿಡಕ್ಕೆ ಅಟ್ಯಾಕ್ ಆಗಿ ಒಂದು 6-7 ಕಚ್ಚಿ ನನಗೆ 1,000 ರೂಪಾಯಿ ಕಚ್ತಾ ಇದ್ದೆ. ಡಾಕ್ಟರ್ ಅವರು ಇಂಜೆಕ್ಷನ್ ಕೊಟ್ಟ ಅದು ತುರ್ಕಿ ಅವನು ನಂಜು, ಅದೇ ಜೇನು ಹುಳ ನಂಜು ಏನು ಮಾಡೋದಿಲ್ಲ, ಇಷ್ಟ ಏನು ಆಗಲಿಲ್ಲ.
ಹೌದಾ? ಹಾ ಹಾ, ಕರೆಕ್ಟ್. ಜೇನು ಹುಳದ ನಂಜು ಅದು. ಹ್ಮ್. ಹಾ,
ಈಗ ಇಲ್ಲಿ ಬಂದು 2005 ಯಾರಿಗೇನು ಮಾಡಲಿಲ್ಲ, ಆದರೂ ನಮ್ಮನೆ ಜೀವರಾಶಿ ಬಿಟ್ಟೆ ಕೊಡುವಂತ.
ಅಲ್ವಾ? ಕರೆಕ್ಟ್. ಅಂದ್ರೆ ಇಲ್ಲಿ ಪೂಜೆ ಡೈಲಿಯಾ ಯಾವ ತರ ಅದು?
ಡೈಲಿ ಪೂಜೆ, ಡೈಲಿ ಪೂಜೆ ಅಂದ್ರೆ ನಾವು ಬಂದು 3 ವರ್ಷ 4 ತಿಂಗಳಾಯ್ತು.
ಹಾ
ನಮ್ಮ ತಮ್ಮ ಸುಬ್ರಾಯ ಸ್ವಾಮಿ ಅಂತ ಅವ್ರು ಪೂಜೆ ಮಾಡ್ತಾರೆ.
ಹಾ ಹಾ ಹಾ.
ಅಷ್ಟೋತ್ತ ಹನುಮಾನ್ ಚಾಲೀಸ್ ಎಲ್ಲ ಇದು ಮಂತ್ರ ಎಲ್ಲ ಹೇಳಿ ಬೊಂಡ, ಜೇನುತುಪ್ಪ, ಸಕ್ಕರೆ ಇದನ್ನ ಹಾಕಿ ಅಭಿಷೇಕ ಮಾಡಿ ಆ ಪಂಚಾಮೃತ ಅಭಿಷೇಕವನ್ನು ಡೈಲಿ ಮಾಡ್ತಾರೆ ನಾಮನ್ ಅಂತ.
ಹೌದಾ? ಹಾ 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 ಹಾ.
ಅದೇ ಸಾಹಿತ್ಯ ಕೊಡೋದು ನಾನೇ ಹೇಳ್ತೇನೆ.
ಹೌದಾ? ವಿಶೇಷ ಪೂಜೆ ಅಂದ್ರೆ? ಹಾ
ಕಡೆಗೆ ಪಂಚಾಮೃತ ನೂರಾರು ಭಕ್ತರ ಬಾಯಿಗೆ ಹೋಗ್ತದೆ. ಪಂಚಾಮೃತ ಅಭಿಷೇಕ, ಅಭಿಷೇಕ ತೀರ್ಥ ಎರಡೂ ಇದೆ.
ಹಾ ಹಾ ಹಾ
ಡೈಲಿ ಪಂಚಾಮೃತ, ಡೈಲಿ ತೀರ್ಥ ಇದೆ. ಹೇಳಿ
ಹಾ ಹಾ. ಅಂದ್ರೆ ವಿಶೇಷ ಪೂಜೆ ಅಂದ್ರೆ ಯಾವತ್ತು?
ವಿಶೇಷ ಮೇ 19ಕ್ಕೆ ವಾರ್ಷಿಕೋತ್ಸವ.
ಹಾ, ವಾರ್ಷಿಕೋತ್ಸವ ಅಂತ.
ಹೌದು, ವಾರ್ಷಿಕೋತ್ಸವದಲ್ಲಿ ಊಟ ಹಾಕ್ತಾರೆ.
ಹೌದಾ? ಹಾ ಹಾ ಹಾ. ಹಂಗೆ.
ಈಗ ಸಾವುಕಾರ ಮಗನ ಮನೆ ಅಂತ ವಿಶಾಲ್ ಪಡುಕೋಣೆ ಅಂತ ಆ ಊಟ ಹಾಕ್ತಾರೆ.
ಹಾ ಹಾ. ಹೌದಾ? ಹಾ ಹಾ ಹಾ.
ಇಲ್ಲೆಲ್ಲ ಲೈಟಿಂಗ್, ಹೂವಿನ ಅಲಂಕಾರ, ಆಮೇಲೆ ಜನ ಜಾಸ್ತಿ ಜಾಸ್ತಿ ಜನ ಸಾಗರ.
ಓ, ಭಾರಿ ಚಂದ ಮಾಡಿ. ಹೌದಲ್ಲ? Correct correct.
ನಾನು ಬಂದಂದ್ರೆ ಇಲ್ಲಿ ವಿಶೇಷ ಏನಂದ್ರೆ ಮುಂಚಿನ ಮಟ್ಟ ಇರುವಾಗ ಒಂದು ಅಂತ ಸಿನಿಮಾ ಒಂದು ಜನ ಇಲ್ಲ ಇತ್ತು, 150 ಜನ ಇದ್ದಿಲ್ಲ.
ಹ್ಮ್. ಹಾ ಹಾ ಹಾ
ಈಗ 200 ಜನ, 600 ಜನ. ಒಂದು ಕಾರಣ ಏನಂತ ಹೇಳಿದ್ರೆ ಯೂಟ್ಯೂಬ್ನಲ್ಲಿ, ಮೊಬೈಲ್ನಲ್ಲಿ ಹನುಮಂತನ ಚಿತ್ರ ಬರ್ತದೆ, ಇನ್ಸ್ಟಾಗ್ರಾಮ್ ಅಂತಾರೆ.
ಹಾ. ಹ್ಮ್. ಹಾ ಹಾ ಹಾ, ಇನ್ಸ್ಟಾಗ್ರಾಮ್ ಅಲ್ಲಿ.
ಇನ್ಸ್ಟಾಗ್ರಾಮ್ ಬರ್ಲಿಕ್ಕೆ ಹೋಗಿ ಜನ ಹುಡುಕಿ ಬರ್ತಾರೆ ಒಂದು.
ಅಲ್ಲ, ಕರೆಕ್ಟ್.
ಮತ್ತೆ ಇಲ್ಲಿ ಡೈಲಿ ಬರ್ತಾರೆ ನಮ್ಮ ನಾವು ಪ್ರಸಾರ ಡೈಲಿ ಇದೆ.
ಹಾ ಹಾ.
ಶನಿವಾರ ವಿಶೇಷ ಬರ್ತಾರೆ.
ಶನಿವಾರ ಅಲ್ಲ?
ಬರೋನ್ ಬೇಳೂರು ಸಾರ್ಬೋಗಂತ ಅವನ ಲೆಕ್ಕದ್ದು ಒಳ್ಳೆಯದು.
ಹಾ ಹಾ. ಇದು ರೋಡ್ ಒಂದು ಅಂದ್ರೆ ಕಾಂಟ್ರವರ್ಸಿ ಇರ್ಲಿತ್ತೆ ಅಂತ, ಅಂದ್ರೆ ರೋಡ್ ಸ್ವಲ್ಪ ಇದಾಯ್ತಲ್ಲ ಅಂತ.
ಕೊಂಕಣಿ ರೋಡನ್ನು ಮುನ್ಸಿಪಾಲಿಟಿ ಪಂಚಾಯತ್ ಇದು ಅಂಡರ್ ಇದೆ, ಅದು ಮಾಡ್ತಾರೆ, ವಿಘ್ನೇಶ್ ಶಾರ್ಟ್ ಮಾಡ್ತಾರೆ.
ಹಾ ಹಾ. ಹೌದಾ? ಹಾ.
ಆನಂದ ಪೂಜಾರಿ ಅಂತ ಮೆಂಬರ್ ಇದ್ದಾರೆ ಅವರು ಹೇಳಿದ್ರು ಹೌದು ಮಾಡ್ತಾರೆ ನಮಗೆ ವೆರಿ ಶಾರ್ಟ್ಲಿ, ವೆರಿ ಶಾರ್ಟ್ಲಿ ಕೂಡ ಆಗ್ತದೆ.
ಅದನ್ನ ಮಾಡಿದ್ರೆ ಜನರಿಗೆ ಬರ್ಲಿಕ್ಕೆ ಒಂದು ಒಳ್ಳೆ ಆಗ್ತದೆ. ಹಾ ಹಾ. ಅಲ್ಲ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಹಾ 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 ಹಾ.
ನಮ್ಮ ಪೇಪರ್ ಬಂದಿದ್ದಾರೆ. ಆನಂದ ಪೂಜೆ ಸಿಕ್ಕಿದ್ದು ಮೊನ್ನೆ ಮಾಡ್ತೇನೆ, ರೋಡ್ ಮಾಡ್ತೇನೆ ಅಂತ ಹೇಳಿ ಆ ಲೈಟಿಂಗ್ ಎಲ್ಲ ಮಾಡಿದ್ದಾರೆ.
ಹೌದಾ? ಹಾ ಹಾ.
ಆನಂದ ಪೂಜಾ ಪಂಚಾಯತ್ ಮೆಂಬರ್ ಅವರು ಕಪ್ಪಿದ್ದಾರೆ ಸ್ವಲ್ಪ ಹೆಣ್ಗಪ್ಪು.
ಹೌದಾ? ಹಾ. ಅಂದ್ರೆ ನಮ್ದು ಈ ಬದಿ ಅಲ್ಲ, ನಮ್ದು ಅಂದ್ರೆ ಬಾರ್ಕೂರ್ ಬದಿ ನಮ್ದು.
ಹಾಂ, ಬಾರ್ಕೂರು, ಬಾರ್ಕೂರು ಏಕನಾಥ ದೇವಸ್ಥಾನ ಟ್ರಸ್ಟಿ ನಮ್ಮ ಸಾವುಕಾರ.
ಹಾ ಹಾ, ಗೊತ್ತು, ಅದೇ ಗೊತ್ತಾಯ್ತು.
ಹೌದು,
ಅದಕ್ಕೆ ಈಗ ಈಗ ನಂಗೆ ಗೊತ್ತಾಯ್ತು, ನೀವು ಹೇಳೋದ್ರ ಮೇಲೆ ಆ ವಿಷಯ ಗೊತ್ತಾಯ್ತು ನಂಗೆ.
ಏನಿಲ್ಲ,
ನೀವ್ ಹೇಳೋದ್ರಲ್ಲ ಏಕನಾಥೇಶ್ವರ ದೇವಸ್ಥಾನದಲ್ಲಿ ಅವರ ಟ್ರಸ್ಟ್.
ಇದು ಟ್ರಸ್ಟಿ, ಒನ್ ಆಫ್ the trustee. ಹೌದು.
ಹಾ, ಕರೆಕ್ಟ್.
ಮತ್ತೆ ಎಷ್ಟು ದಾನ ಧರ್ಮ ಮಾಡಿದ್ದಾರೆ. ಪುಸ್ತಕ ಇಲ್ಲಿ ಮೇ ಆಗಸ್ಟ್ 15 ಪುಸ್ತಕ ಹಂಚುದು, ಸ್ವೀಟ್ ಕೊಡೋದು ಮಕ್ಕಳಿಗೆ.
ಹಾ. ಓ ಹೌದಾ?
ಎಷ್ಟು ಜನ ಮಕ್ಕಳು ಗೊತ್ತಾ, ಇಲ್ಲಿ ಮನೆ ಇತ್ತಲ್ಲ ಆ ಮಕ್ಕಳಿಗೆ ಪುಸ್ತಕ, ಪೆನ್ನು, ಮತ್ತೆ ಬಾದಾಮಿ ಹಾಲು, ಶರ್ಬತ್ ಪ್ಯಾಕೆಟ್ ಕೊಡ್ತಿದ್ರು ಸಾವುಕಾರರು ಸುರೇಶ್ ಬುಡ್ಬಣ್ಣ.
ಹಾ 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 ಹೌದಾ? ಓಹೋ.
ಮತ್ತೆ ಅದು ಮತ್ತೆ ವಿಶೇಷ ಹಾಗೆ ಟೀ ಕಾಫಿ ಇಡ್ಲಿ ವಡೆ ಗಿಡೆ ಎಲ್ಲ ಮಾಡ್ತಿದ್ರು.
ಹಾ ಹಾ ಹಾ.
ಅದನ್ನು ವಿಶೇಷ ಇದೆ ನೋಡಿ ಧ್ವಜಸ್ತಂಭ ಒಂದು ಬಾವುಟ ಎಲ್ಲ ಹಾಕಿ ಎಲ್ಲ ಹೊಟ್ಟೆ ಭಯಂಕರ ಹೊಟ್ಟೆ ಅಲ್ಲಿ ಅವರ ಭಯಂಕರ ಧರ್ಮ ಧರ್ಮ ಮಾಡಿದ್ರು.
ಸುಮಾರು ಇದೆಲ್ಲ ಮಾಡಿ. ಹಾ ಹಾ. ಹೌದಾ? ಅಲ್ಲ. ಹಾ ಹಾ.
ಎಷ್ಟೋ ಜನ ಭಕ್ತರು ಎಷ್ಟೋ ದೇವಸ್ಥಾನಕ್ಕೆ ನನ್ನ ಇದೇ ಕೊಟ್ಟಿದ್ದಾರೆ ಡೋನರ್ ಡೊನೇಷನ್ ಆ ಟೈಮ್ನಾಗೆ.
ಹೌದಲ್ಲ. ಹಾ ಹಾ. ಈ ಮೂರ್ತಿ ಅಂದ್ರೆ ಎಷ್ಟು ಫೀಟ್ ಇತ್ತು ಏನಾದ್ರು ಗೊತ್ತಾ?
ಇದು 82 ಫೀಟ್ ಅಂತ ನನ್ನ ಅನುಭವ. ಕೆಲವರು 82 ಅಂದ್ರೆ 82 ಇರ್ಬೇಕಂತ ನನ್ನ ಅನಿಸಿಕೆ.
82 ಅಲ್ಲ?
ಕೆಲವು ಇದರಲ್ಲಿ 82 ಇದೆ, ಕೆಲವು ಇದರಲ್ಲಿ ಹೇಳ್ತಾರೆ 80. ನಾನು ಸರಿ ಇದಿಲ್ಲ, 82 ಫೀಟ್ ಅಂತ ನನ್ನ ಅನುಭವ.
ಹಾ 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 ಹಾ.
ಹಾ
ಅಷ್ಟೇ, ಮತ್ತೆಂತ ಇಲ್ಲ.
ಹಾ.
ಆಯ್ತಲ್ಲ, ನೀವೆಲ್ಲ ಉತ್ತರ ಹೇಳಿ.
ಒಂದು ಒಂದು ಜನ ಜಾಸ್ತಿ, ಒಂದು ಪ್ರಸಾದ, ಒಂದು ಪ್ರಾರ್ಥನೆ, ಒಂದು ಪೂಜೆ, ದೇವಿ ಕಳೆ ಇದೆ ಸ್ವಾಮಿ.
ಹಾ ಹಾ
ಜನ ಇಲ್ಲಿ ಜಾಸ್ತಿ ಆಗಿ ಜಾಸ್ತಿ ಆಗಿ ದೇವಿ ಆಟೋಮೆಟಿಕ್ ಕಳೆ ಇರ್ತದೆ.
ಹಾ.
ಒಂದು ಇಷ್ಟು ಹೋಗ್ಬರ್ತದೆ ಶನಿವಾರ, ಈಗ ಮೈ ತುಂಬ ಹೋಗು, ಡೈಲಿ ಬರ್ತದೆ ಹೋಗು.
ಅಲ್ಲ, ಕರೆಕ್ಟ್.
ಹಾ, ಇಂಪ್ರೂವ್ಮೆಂಟ್ ಆಗಿದೆ.
ಅವತ್ತವತ್ತ ಇಂಪ್ರೂವ್ಮೆಂಟ್ ಆಗ್ತಾವ. ಹಾ
ಮತ್ತೊಂದು ಏನಂತ ಹೇಳಿದ್ರೆ,
ಹಾ
ಈ ಮುಂಚೆ ಅರ್ಧ ಕೆಜಿ ಎಣ್ಣೆ ಬರ್ತದೆ ವಾರಕ್ಕೆ, ಭಕ್ತರು ಕಮ್ಮಿ ಇದ್ದಿ ಅದು 100 ಜನ ಅರ್ಧ ಕೆಜಿ 1 ಕೆಜಿ ಎಣ್ಣೆ ಬರ್ತದೆ.
ಹಾ ಹಾ. ವಾರಕ್ಕೆ?
ಈಗ ವಾರಕ್ಕೆ ಈಗ 8 ಕೆಜಿ ಎಣ್ಣೆ ಬರ್ತದೆ.
ಹಾ. ಅಲ್ಲ.
ಡೈಲಿ 32 ದೀಪ ಹಚ್ತೇನೆ ನಾನು. ಈಗ ಸ್ವಲ್ಪ ಗಾಳಿ ಇದೆ, ಅದಕ್ಕೆ ಹಚ್ಚಲಿಲ್ಲ.
ಹೌದಾ? ಹಾ ಹಾ.
32 ದೀಪ ಎಣ್ಣೆ ಖಾಲಿ ಮಾಡಿಬಿಡ್ತೇನೆ ಶುಕ್ರವಾರದೊಳಗೆ.
ಹೌದಲ್ಲ.
ಎಣ್ಣೆ ಮತ್ತೆ ಪುನಃ ರಿಪೀಟ್ ಆಗ್ತದೆ, ಜಾಸ್ತಿ ಬರ್ತದೆ.
ಹಾ.
8 ಕೆಜಿ ಎಣ್ಣೆ ಬರ್ತದೆ, 32 ದೀಪ ದೇವರಿಗೆ ಕಳೆ ಇದೆ ಸ್ವಾಮಿ.
ಹಂಗೆ. ಅಲ್ಲ, ಕರೆಕ್ಟ್.
ನೂರಾರು ಜನರಿಗೆ ನಡೆಸ್ತಾನೆ, ನಾನೇ ಸಾಕ್ಷಿ.
ಹಾ.
ಒಂದು ಸಾವಿರ ಜನ ನಡೆಸ್ತಾನೆ.
ಹೌದಲ್ಲ.
ಒಂದು ಬೊಂಡ ಒಂದು ಎಣ್ಣೆಯಲ್ಲಿ ನಾವು ಹೇಳೋದು, ಒಂದು ಬೊಂಡ ಕೊಡಿ ದೇವರಿಗೆ, ಒಂದು ಎಣ್ಣೆ ಕೊಡಿ ದೀಪ ಹಚ್ಚಲಿಕ್ಕೆ ಅಂತ ಹೇಳಿ.
ಹಾ ಹಾ ಹಾ.
ಮತ್ತೊಂದು ದೊಡ್ಡ ಐಟಮ್ ಹೇಳೋದಿಲ್ಲ.
ಅಲ್ಲ, ಕರೆಕ್ಟ್ ಅದು.
ಜನರು ಹೇಳ್ತಾರೆ ಮಾಡಿ ಅದು ಮಾಡಿ ಇದು ಮಾಡಿ ಅಂತ ಹೇಳೋದಿಲ್ಲ.
ಹಾ.
ಹಾಗೆ ದೇವರು ನಡ್ಸ್ತಾನೆ, ನಾನೇ ಸಾಕ್ಷಿ.
ಅಲ್ಲ.
ಅವ್ರು ನಮಗೊಂದು ವಿಚಾರ ನಡ್ಸಲಿ ಬಿಟ್ರೆ ನೂರಾರು ಜನರು ನಡ್ಸ.
ಹಾ.
ಬೆಳಗಾವಿಯಿಂದ 11 ಮೊಂಡ ಕಾರನ್ನು ತಗೊಂಡ್ಬಂದಿದ್ರು ಒಬ್ಬ.
ಹ್ಮ್. ಹಾ ಹಾ ಹಾ
ಮೊನ್ನೆ ಒಂದು ಆ ಭಟ್ಕಳದಲ್ಲಿ 3 ಜನ ಹುಡುಗಿ ಒಂದು ದೊಡ್ಡ ಬಾಳೆಕೊನೆ 3 ಜನ ಟ್ರಿಪಲ್ ಏಟ್ ಮಾಡಿ ತಗೊಂಡ್ಬಂದು ನಡ್ಸಿ ಹೋಗಿದ್ದಾನೆ.
ಹಾ. ಹೌದಲ್ಲ, ಎಲ್ಲೆಲ್ಲಿಂದ ಬರ್ತಾ ಇದ್ರು?
ಆ ರಾಜಣ್ಣ ಅಂತೇಳಿ ಪಿಗ್ಮಿ ಗಟ್ಟೆ ಕೊಟ್ಟಿದ್ದ VSS ಅವರಿಗೆ 12 ಗಂಟೆ ಪಾತ್ರ ಮಾಡಿದ್ರೆ 4 ಗಂಟೆ ನಡ್ಸಿ ಆಯ್ತು. ಒಂದು ಕಾಲಕಪಿ ಕೆಲಸ ಇತ್ತು, ನಡ್ಸಾನೆ ನಡ್ಸಾನೆ ಎಷ್ಟೋ ಜನ ನಡ್ಸಾನೆ.
ಹಾ. ಅಲ್ಲ, ಕರೆಕ್ಟ್.
ಎರಡು
ಇದು ಸೋಷಿಯಲ್ ಮೀಡಿಯಾ ಎಲ್ಲ ಜನ ಕಾಣ್ತಾರಲ್ಲ ವಿಡಿಯೋ ಎಲ್ಲ, ವಿಡಿಯೋ ಕಂಡು ಎಲ್ಲಿಂದ ಎಲ್ಲಿಂದೆಲ್ಲ Correct correct.
ಆ ವಿಡಿಯೋ ಕಾಣ್ತಾ ಗೇರ್ ಕಾಣ್ತ ಹೌದಾ, ಇಲ್ಲಿ ಹುಡುಕಿ ಬರ್ತಾರೆ ನಮ್ಗೆ. ಆ ಇನ್ಸ್ಟಾಗ್ರಾಮ್ ಮೊಬೈಲ್ನಲ್ಲಿ ಬರ್ಲಿಕ್ಕೆ ಹೋಗಿ ಅದು ಜನವರಿ 22 ಅಯೋಧ್ಯೆ ರಾಮನ ಓಪನ್ ಅಂತ ಬಂದಿದ್ದು.
ಹೌದಲ್ಲ.
ಹಾಗೆ ಬಂದು ಅದು ಕಾರಣ, ಒಂದು ಪ್ರಸಾದ ಕಾರಣ.
ಹಾ
ಮೊನ್ನೆ ನಮ್ಮ ತಮ್ಮನ ಪೂಜೆ ಸುಬ್ರಾಯ ಪೂಜೆ ಎಲ್ಲ ಒಳ್ಳೆ ಆಗ್ತದೆ. ಜನ ಜಾಸ್ತಿ ಇದ್ದಾಗ ದೇವರಿಗೆ ಕಳೆ ಇರ್ತದೆ.
ಹಾ ಹಾ.
ಮಾಮಾಗಿ ಮತ್ತೆ ದೇವರು ಒಲಿತಲ್ಲ, ಭಜನೆ ಮತ್ತೆ ಭಕ್ತಿಯಲ್ಲಿ ನನ್ನ ಅನುಭವ.
ಅಲ್ಲ, ಕರೆಕ್ಟ್.
ಭಕ್ತಿಯಲ್ಲಿದೆ, ಎಲ್ಲಿ ಭಜನೆ ಇದೆ ಅಲ್ಲಿ ದೇವರು ಉಳಿತಾನೆ.
ಹಾ, ಕರೆಕ್ಟ್.
ಜನ ಜಾಸ್ತಿ ಆದ್ರೆ ದೇವರಿಗೆ ಕಳೆ ಇಲ್ಲಿ ಕಂಟ್ರೋಲ್ ಮಾಡ್ಲಿಕ್ಕೆ ಆಗುದಿಲ್ಲ ಸ್ವಾಮಿ. ತುಂಬಾ 2-3 ಜನ ಭಟ್ರು, ಒಬ್ಬ ಪ್ರಸಾದದೊಂದಿಗೆ ಆಯ್ತು, ಒಬ್ಬರು ಜನ ಇದ್ದಾರೆ.
ಅಲ್ಲ, ಕರೆಕ್ಟ್. ಹಾ ಹಾ ಹಾ. ಹೌದಾ?
ಪ್ರಸಾದ ಎಷ್ಟು ಸ್ವಾಮಿ, ನಿಲ್ಲಿಕ್ಕೆ ಜಾಗ ಇಲ್ಲ ಇಲ್ಲಿ.
ಅಲ್ಲ, ಕರೆಕ್ಟ್ ಕರೆಕ್ಟ್ ಅದ.
ಕೂಡಲೇ ಆರತಿ ಕೊಡೋದು, ತೀರ್ಥ ಕೊಡೋದು, ಪಂಚಾಮೃತ ಕೊಡೋದು, ಪ್ರಸಾದ ಕೊಡೋದು, ಕೂಡಲೇ ಖರ್ಚು ಬಿಡೋದು, ಪಂಚಾಯತ್ಗೆ ಇಲ್ಲ.
ಹಾ. ಕಳಿಸೋದು, ಹಾ, ಕಳಿಸಿ. ಅಲ್ಲ, ನಿಮ್ಮ ಹೆಸರು?
ಹೌದು ಸ್ವಾಮಿ. ನನ್ನಲ್ಲಿ ಬೇಳೂರು ಪುಂಡ್ಲಿಕ್ಕೆ ಶಾನ್ಭೋಗ್.
ಹೌದಾ?
ಹಾ ಹಾ, ಬೇಳೂರು ಸರ್, ಒಂದ್ ನಿಮಿಷ ಒಂದ್ ನಿಮಿಷ.
ಬೇಳೂರವ್ರು ನೀವು?
ಹಾ, ಬೇಳೂರು ಆರ್ಡರ್ ಕೊಟ್ಟು ಬೇಳೂರು ಕಡ.
ಹಾ. ಹೌದಲ್ಲ.
ಹೌದು,
ಸರಿ, ಅಡ್ಡಿಲ್ಲ, ಅವ್ರು ಮಾತಾಡ್ಸಿ.
ಬನ್ನಿ ಪ್ರಸಾದ.
ಈ ದೇವಸ್ಥಾನದಲ್ಲಿ ಒಂದನ್ನ ಗಮನಿಸಿದೆ, ಇಲ್ಲಿ ಬರುವಂತ ಭಕ್ತರಿಗೆ ಮಂಗಳಾರತಿ ಚೀಟಿ, ಹರಕೆ ಚೀಟಿ, ಇನ್ಯಾವ.
ಯಾವುದೇ ರೀತಿಯ ಚೀಟಿ ಮಾಡ್ತೀಯ ಅಂತ ಅರ್ಚಕರು ಡಿಮಾಂಡ್ ಮಾಡೋದಿಲ್ಲ. ಬರುವಂಥ ಎಲ್ಲ ಭಕ್ತರಿಗೂ ಮಂಗಳಾರತಿ ಹಾಗೂ ಪ್ರಸಾದವನ್ನು ನೀಡಿ ಕಳಿಸ್ತಾ ಇದ್ರು. ಮಂಗಳಾರತಿ ಆದಮೇಲೆ ಕಾಣಿಕೆ ತಟ್ಟೆಗೆ 100 ರೂಪಾಯಿನ ಇಟ್ಟೆ. ಅದನ್ನು ಅರ್ಚಕರು ನೋಡಿ ಪುನಃ ನನ್ನ ಕೈಗೆ ವಾಪಸ್ ಕೊಟ್ಟರು. ಯಾಕಂತ ಕೇಳಿದೆ, ನಾನಿದು ವೃತ್ತಿಗಾಗಿ ಮಾಡ್ತಾ ಇಲ್ಲ, ಬರೀ ಭಕ್ತಿಗಾಗಿ ಮಾತ್ರ ಮಾಡ್ತಾ ಇದ್ದೀನಿ. ನನ್ನ ಮಗನಿಗೆ 1.5 ಲಕ್ಷ ಸಂಬಳ ಇದೆ, ನನಗೆ ದುಡ್ಡಿನ ಅವಶ್ಯಕತೆ ಏನೂ ಇಲ್ಲ. ನೀನಿನ್ನೂ ಯೂಟ್ಯೂಬ್ ಸ್ಟಾರ್ಟಪ್ಪಲ್ಲಿ ಇದೆಯಾ, ಇನ್ನು 1ನೇ ಕ್ಲಾಸಲ್ಲಿ ಇದೆಯಾ, ಇನ್ನು 10ನೇ ಕ್ಲಾಸಿಗೆ ಬರ್ಬೇಕು ನೀನು ಯೂಟ್ಯೂಬಲ್ಲಿ, ಅವಾಗ ಕೊಡು ತಗೋತೀನಿ ಅಂತ ಹೇಳಿದ್ರು. ಇವಾಗೆಲ್ಲ ಭಕ್ತಿ ಅನ್ನೋದು ಬಿಸ್ನೆಸ್ ಆಗಿದೆ. ಇಂಥ ಕಾಲದಲ್ಲೂ ಅಂಥ ಅರ್ಚಕರು ಇರ್ತಾರಾ ಅಂತ ತುಂಬ ಖುಷಿ ಆಯಿತು. ನೋಡೋದ್ರಲ್ಲ ಗುರುಗಳೇ, ಇದಿಷ್ಟು ankada katte anjaneya ದೇವಸ್ಥಾನದ ಬಗ್ಗೆ. ಇನ್ನಷ್ಟು ಅದ್ಭುತ ಸ್ಥಳಗಳೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಆದರೆ ಸಪೋರ್ಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಲ್ಲಾಂದರೆ ಡಿಸ್ಲೈಕ್ ಮಾಡಿ. ನಿಮ್ಮ ಒಂದು ಲೈಕ್, ಒಂದು ಸಬ್ಸ್ಕ್ರೈಬ್ ನನ್ನ ಮುಂದಿನ 10 ವಿಡಿಯೋಗಳಿಗೆ ಸಪೋರ್ಟ್ ಮಾಡುತ್ತೆ ಅನ್ನೋದನ್ನು ಮಾತ್ರ ಮರಿಬೇಡಿ. ಎಲ್ರಿಗೂ ಶುಭವಾಗಲಿ.